ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ವಯಸ್ಸಿದ್ದಾಗ್ಯೂ ಆಯಸ್ಸಿದ್ದಾಗ್ಯೂ ಆರೋಗ್ಯ ಇದ್ದಾಗ್ಯೂ ಮನುಷ್ಯನ ಕಣ್ಣಿನ ದೃಷ್ಟಿ ಹಾಳಾಗೋದು ಯಾಕೆ, ಅದರಲ್ಲಿ ವಿಶೇಷವಾಗಿ ಆತ್ಮದ ಹಾವಳಿ ಇದ್ದರೆ ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ, ಕಣ್ಣಿನ ದೃಷ್ಟಿ ಹಾಳಾಗಲು ಕಾರಣ ಏನು, ಕಣ್ಣಿನ ಸುತ್ತ ಕಪ್ಪು ಆಗಲಿಕ್ಕೆ, ಕಪ್ಪು ಆಗಿರ್ತಕ್ಕಂಥ ಚರ್ಮ ಏನಾಗುತ್ತೆ, ಆ ರೀತಿಗೆ ಆಗಲಿಕ್ಕೆ ಕಾರಣ ಏನು, ಇದರ ಹಿಂದೆ ಆತ್ಮದ ಹಾವಳಿ ಯಾವ ರೀತಿಯಾಗೆಲ್ಲ ಕಾರ್ಯವನ್ನು ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪ್ರಥಮ ಹಂತದಲ್ಲಿ ಹೇಳಿರುವಂಥ ವಯಸ್ಸಿದ್ದಾಗ, ಆಯಸ್ಸಿದ್ದಾಗ, ಹಾಗೆ ಆರೋಗ್ಯ ಇದ್ದಾಗ, ಇದಕ್ಕಿಂತ ಇನ್ನೇನು ಬೇಕು? ಆರೋಗ್ಯ ಭಾಗ್ಯ ಅಲ್ವೇ? ಆರೋಗ್ಯ ಇದ್ದಾಗಲೂ ಕೂಡ, ಆ ಒಂದು ದೇಹದಲ್ಲಿ ಪ್ರಾಬಲ್ಯತೆ ಇದ್ದಾಗಲೂ ಕೂಡ ಕಣ್ಣಿನ ದೃಷ್ಟಿ ಹಾಳಾಗುತ್ತೆ ಅಂದರೆ ಆ ಒಂದು ಆರೋಗ್ಯವನ್ನು ಹಾಳು ಮಾಡ್ತಕ್ಕಂಥ, ಆಯಸ್ಸಿಗೆ ಸಂಬಂಧಪಟ್ಟಂಥ ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥ ಯಾವುದೋ ಒಂದು ಎನರ್ಜಿ ಶಕ್ತಿ ಇದೆ ಅಂತಾನೆ ಅರ್ಥ. ಹಾಗಿದ್ದಂಥ ಸಂದರ್ಭದಲ್ಲಿ ವಿಜ್ಞಾನದ ರೂಪದಲ್ಲಿ ಅಥವಾ ವೈದ್ಯಕೀಯ ರೂಪದಲ್ಲಿ ಯಾವುದೇ ಒಂದು ಹೆಸರನ್ನು ನೀಡಿದಾಗ್ಯೂ ಕೂಡ ಅಂದರೆ ಹಾನಿ ಮಾಡ್ತಕ್ಕಂಥದ್ದು ಇದ್ದೇ ಇದೆ ಎಂದು ಅರ್ಥ ಆಗುತ್ತೆ. ಅಂದರೆ ಹಾನಿ ಮಾಡೋದು ವೈದ್ಯಕೀಯ ರೂಪದಲ್ಲಿ ನೀವು ನೋಡಿದ್ರೂ ಕೂಡ ಅಷ್ಟೇ, ವೈಜ್ಞಾನಿಕವಾಗಿ ನೀವು ನೋಡಿದ್ರೂ ಅಷ್ಟೇ. ಹಾಗೆ ಅಲ್ಲಿ ಕಂಡು ಬರ್ತಕ್ಕಂಥದ್ದೇನು, ಯಾವುದೋ ಹಾನಿಕಾರಕ ಅಂಶ ಇದೆ, ಅದರಿಂದಾಗಿ ದೃಷ್ಟಿ ಸರಿಯಾಗ್ತಾ ಇಲ್ಲ, ಅಥವಾ ದೃಷ್ಟಿ ಸರಿಯಾಗಿ ಕಾಣ್ತಾ ಇಲ್ಲ, ಅಥವಾ ಈ ದೃಷ್ಟಿಯನ್ನು ಸರಿ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಕನ್ನಡಕ ಹಾಕೋಬೇಕು, ಅಥವಾ ಬೇರೆ ಯಾವುದಾದ್ರು ಒಂದು ಆಪ್ರೇಷನ್ ಮಾಡಿಸ್ಬೇಕು ಇತ್ಯಾದಿ ಯಾವ್ದಾದ್ರು ಒಂದು ಸಜೆಸ್ಟ್ ಮಾಡ್ತಾರೆ. ಅಂದರೆ ಅಲ್ಲಿ ಹಾನಿ ಇದೆ ಅಂತ ಅರ್ಥ. ಅದು ಚಿಕ್ಕ ಮಕ್ಕಳಾಗಿರ್ಬೋದು, ವಯಸ್ಸಿನವರಾಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಅವರಿಗೆ ವಯಸ್ಸು ಇದೆ, ಆಯಸ್ಸು ಇದೆ, ಹಾಗೆ ಆರೋಗ್ಯನೂ ಇದೆ. ಹೀಗಿದ್ದು ಕೂಡ ನೋವು ಬಾಧೆಗಳು ಉಂಟಾಗಿದ್ದ್ಯಾಕೆ? ಆ ವಯಸ್ಸಿನ ಅನ್ಯ ದೇಹಗಳನ್ನು ನಾವು ನೋಡಿದ್ರೆ, ಅಂದರೆ ಯಾವ ಮಕ್ಕಳು ಇರ್ತಾವೆ, ಯಾವ ಮನುಷ್ಯರು ಇರ್ತಾರೆ, ಯಾರು ಯೌವನದಲ್ಲಿರ್ತಾರೆ, ವಯಸ್ಸಾದವರು ಇರ್ತಾರೆ, ಅವ್ರಿಗೆಲ್ಲ ಏನು ಈ ಥರದ ಕಣ್ಣಿನ ಸಮಸ್ಯೆಗಳು ಬರೋದೇ ಇಲ್ಲ. ಒಂದು ದೇಹದಲ್ಲಿ ಇಲ್ಲದ ಸಮಸ್ಯೆ ಮತ್ತೊಂದು ದೇಹದಲ್ಲಿ ಯಾಕೆ ಬಂತು? ಆ ವಯಸ್ಸಿಗೆ ಬರಬೇಕು, ಆಯಸ್ಸಿಗೆ ಬರಬೇಕಂದ್ರೆ ಬರಬೇಕಲ್ವ ಎಲ್ಲರಿಗೂ ಸಮಾನವಾಗಿ ಎಲ್ಲ ಮನುಷ್ಯರೇ. ಆದರೂ ಕೂಡ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೇ ರೀತಿಯಾದಂಥ ಲಕ್ಷಣಗಳನ್ನು ನಾವು ನೋಡೋದಿಲ್ಲ. ಯಾವ ಲಕ್ಷಣಗಳನ್ನು? ಸಕಾರಾತ್ಮಕ ಲಕ್ಷಣಗಳನ್ನು ಹಾನಿಯಾಗಿರ್ತಕ್ಕಂಥ ಜನರಲ್ಲಿ ನೋಡೋದಿಲ್ಲ. ಅದಕ್ಕೆ ಕಾರಣ ಆತ್ಮಗಳ ಹಾವಳಿ ಇರ್ತಕ್ಕಂಥದ್ದಾಗಿರುತ್ತೆ. ಈ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಕಣ್ಣಿನ ದೃಷ್ಟಿಗೆ ಹಾನಿ ಮಾಡ್ತಕ್ಕಂಥದ್ದು, ಕಣ್ಣಿನ ಸುತ್ತ ಕಪ್ಪು ಚರ್ಮ ಆಗುವಂತೆ ಮಾಡ್ತಕ್ಕಂಥದ್ದು, ಮತ್ತು ಆ ವಯಸ್ಸಿನ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ವಿದ್ಯಾರ್ಥಿಗಳು ಏನಿರ್ತಾರೆ ಅವರು ಕನ್ನಡಕ ಹಾಕಿರ್ತಾರೆ ನೋಡಿ, ಇನ್ನು ಕೂಡ ವಯಸ್ಸಿರುತ್ತೆ, ಅದಕ್ಕೆ ಮುಂಚೆನೇ ಅವ್ರಿಗೆ ಕಣ್ಣು ಕಾಣಿಸೋದಿಲ್ಲ ಅಂತೇಳಿ ಟೆಸ್ಟೆಡ್ ಕನ್ನಡಕ ಅಂತ ಹಾಕೊಂಡಿರ್ತಾರೆ. ಇದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ ಆತ್ಮದ ಹಾವಳಿಯ ವಿನ ಬೇರೆ ಯಾವುದು ಕಾರಣ ಇರೋದಿಲ್ಲ. ಏನು ವೈದ್ಯಕೀಯ ವಿಭಾಗದಲ್ಲಿ ಯಾವುದೋ ಅಂಶ ಕಡಿಮೆ ಇದೆ ಹಾಗೆ ಹೀಗೆ ಅಂತ ಅಂತಾರಲ್ವಾ, ಏನು ಸಮಸ್ಯೆ ಇದೆ ಅದಕ್ಕೋಸ್ಕರ ಈಗ ಆಗ್ತಾ ಇದೆ ಅಂತ ಹೇಳ್ತಾರೆ. ಆ ಸಮಸ್ಯೆನೇ ನೆಗೆಟಿವಿಟಿ ಇರುತ್ತೆ. ಕಾರಣ ಯಾಕಂದರೆ ಯಾವುದೇ ರೀತಿ ಮನುಷ್ಯನಿಗೆ ಜಾತಕ ದೋಷದಲ್ಲಿದ್ದರೆ ಅಥವಾ ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ಆಗಿದ್ದರೆ ಅಥವಾ ಪಿತೃದೋಷ ಅಥವಾ ಪಿತೃಗಳ ಹಾವಳಿ ಇದ್ದರೆ ಅಥವಾ ಕುಟುಂಬಕ್ಕೆ ಯಾವುದೇ ಶಾಪ ಪಾಪಗಳು ಅಂಟಿದ್ದಂತಹ ಪಕ್ಷದಲ್ಲಿ ಅಥವಾ ಮನುಷ್ಯನ ಸ್ವಯಂ ಕರ್ಮಫಲ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿ ಆಗತ್ತದ್ದು ದೇಹದಲ್ಲಿ ಕಂಡುಬರೋದು. ವಿಶೇಷವಾಗಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಕಣ್ಣುಗಳಲ್ಲಿ ಇರ್ತಕ್ಕಂತಹ ಒಳಭಾಗದಲ್ಲಿ ಸಕಾರಾತ್ಮಕ ಸೆಲ್ಗಳೆಲ್ಲವನ್ನು ಕೂಡ ತಿನ್ನುತ್ತಾ ಇರ್ತವೆ. ಅಂದರೆ ಒಂದೊಂದು ಸೆಲ್ಗಳನ್ನು ಕೊಲ್ತಾವೆ. ಈಗ ನೀವು ಮಾತ್ರೆಯನ್ನು ತಗೊಂಡ್ರೆ ಅದಕ್ಕೆ ನೀರು ಕುಡಿದ್ರೆ, ಮಾತ್ರೆಗೆ ನೀರು ಕುಡಿದ್ರೆ ಅದರಲ್ಲಿ ಒಂದು ಪುಡಿನಲ್ಲಿ ಇರ್ತಕ್ಕಂಥದ್ದು ಯಾವುದು, ಮಾತ್ರೆ ಪುಡಿನಲ್ಲಿ ಇರ್ತಕ್ಕಂತಹ ಈ ಸೆಲ್ಸ್ಗಳೇನಿರ್ತಾವೆ, ಕೀಟಾಣುಗಳು ಅಂದರೆ ಬ್ಯಾಕ್ಟೀರಿಯಾ. ನೀವು ಈ ರೀತಿ ನೆಗೆಟಿವಿಟಿ ತೊಗೋಬೇಡಿ, ಪಾಸಿಟಿವು ಆ ಬ್ಯಾಕ್ಟೀರಿಯಾಗಳು, ವೈರಸ್ಸು, ಶಿಲೀಂಧ್ರ ಏನಾರು ಹೆಸರು ಕೊಡಿ ಅದಕ್ಕೆ, ಅಂಥವೇನಿದೆ ಅವು ಜೀವಿತ ಆಗ್ತಾವೆ ನೀರು ಕುಡಿದ್ರೆ. ಆ ಜೀವಿತ ಆದಮೇಲೆ ಅನ್ಯ ಯಾವುದೋ ಹಾನಿಯನ್ನು ಉಂಟು ಮಾಡ್ತಾ ಇರ್ತವೆ, ಆ ಸೆಲ್ಗಳನ್ನು ಕೊಲ್ತಾವೆ ಅಲ್ವಾ? ಅದೇ ರೀತಿಯಾಗಿ ತಾನೇ ಮಾತ್ರೆ ಕಾರ್ಯ ಮಾಡೋದು, ಸಿರಪ್ ತೊಗೊಂಡ್ರೂ ಕೂಡ ಕಾರ್ಯ ಮಾಡೋದು ಅಲ್ವಾ? ಹಾಗಿದ ಮೇಲೆ ಈ ಒಂದು ಸೆಲ್ಗಳನ್ನು ನುಂಗ್ತಕ್ಕಂಥ ವಿಭಾಗದಲ್ಲಿ ನಾವು ಮಾತ್ರೆಯಲ್ಲೂ ನೋಡ್ತೇವೆ, ಔಷಧಿಯಲ್ಲೂ ನೋಡ್ತೇವೆ. ಹಾಗೆ ಚಿಕಿತ್ಸಾ ವಿಧಾನದಲ್ಲಿ ಹೇಗೆ ನೋಡ್ತೇವೆ, ಹಾಗೆಯೇ ಕಣ್ಣುಗಳ ದೃಷ್ಟಿಯನ್ನು ಕೂಡ ನಾವು ಗಮನಿಸಿ ನೋಡೋದಾದರೆ ಆ ಒಳಗಿನ ಕಣ್ಣುಗಳ ದೃಷ್ಟಿಗೆ ಸಕಾರಾತ್ಮಕವಾಗಿ ಸಹಾಯವನ್ನು ಮಾಡ್ತಕ್ಕಂತಹ ಸೆಲ್ಗಳೇನಿರ್ತಾವೆ, ಆ ಸೆಲ್ಗಳನ್ನು ಈ ನೆಗೆಟಿವಿಟಿ ಆತ್ಮಗಳೇನಿರ್ತಾವೆ ಅವು ಕೂಡ ವಾಯುತತ್ವ ಅಲ್ವಾ? ಅವು ಕೆಟ್ಟ ವಾಯುತತ್ವ ಮತ್ತು ಸೆಲ್ಗಳಿಂದ ಕೂಡಿರುವ ಕಾರಣ ಆ ಸೆಲ್ಗಳು ಶುದ್ಧ ಸೆಲ್ಗಳನ್ನು ಕೊಲ್ಲುತ್ತವೆ. ಯಾವಾಗ ಅವು ಕೊಲ್ತಾವೆ ಅಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಚುಚ್ಚಿದಂತೆ ಭಾಸವಾಗುತ್ತೆ. ಎಲ್ಲಿ? ಕಣ್ಣಿನಲ್ಲಿ. ಆ ಕಣ್ಣಿನಲ್ಲಿ ಚುಚ್ಚಿದಾಗ್ತಾ ಇದೆ ಅಂತ ಕಣ್ಣನ್ನು ಉಜ್ಕೊಳ್ಳೋದು ಅಥವಾ ಒರೆಸ್ಕೊಳ್ಳೋದು, ನೀರಲ್ಲಿ ತೊಳ್ಕೊಳ್ಳೋದು, ಅಥವಾ ಕಣ್ಣಿಗೆ ಹೀಲ್ ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಇನ್ನೇನೇನಾದರೂ ಚಿಕಿತ್ಸೆಯನ್ನು ನೀವು ಮಾಡ್ತಾ ಇರ್ತೀರ. ಅದನ್ನು ಬಿಸಿ ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಡ್ರಾಪ್ ಹಾಕ್ತಕ್ಕಂಥದ್ದು ಇತ್ಯಾದಿ ಮಾಡ್ತೀರ. ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಅದು ಶಮನ ಆಗುತ್ತೆ. ಸ್ವಲ್ಪ ಶಮನ ಆದರೆ ಮತ್ತೆ ಪುನಃ ಅದೇ ರೀತಿಯಾಗಿ ಕಣ್ಣು ಚುಚ್ಚಿದಾಗೋದು ಅಂಥೇಳಿ ಡಾಕ್ಟ್ರಿಗೆ ತೋರಿಸ್ತಾ ಇರ್ತೀರ. ಅದೆಲ್ಲ ಅಷ್ಟೇ, ಒಳಗಿನ ಕೆಟ್ಟ ನೆಗೆಟಿವಿಟಿ ಆತ್ಮಗಳೇನಿರ್ತಾವು ಸೆಲ್ಗಳನ್ನು ಕೊಲ್ತಾ ಇರ್ತಾವೆ, ಅಂದರೆ ತಿಂತಾ ಇರ್ತಾವೆ. ಈ ರೀತಿಯಾಗಿ ಯಾವಾಗ ಸೆಲ್ಗಳು ನಷ್ಟ ಹೊಂದತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕಣ್ಣಿನ ಸುತ್ತ ಕಪ್ಪಾಗ್ತಕ್ಕಂಥದ್ದಾಗತ್ತೆ. ಏಕೆಂದರೆ ಯಾವ ನರಗಳ ಜೊತೆಗೆ ಆ ಕಣ್ಣಿನ ಆಸುಪಾಸಿನ ಚರ್ಮವೂ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಆ ಕನೆಕ್ಟಿವಿಟಿಯಲ್ಲಿ ಇರ್ತಕ್ಕಂತಹ ಸೆಲ್ಗಳು ಒಂದು ರೀತಿಯಾಗಿ ರಕ್ತವನ್ನು ಗಾರ್ತಕ್ಕಂತಹ ಸ್ಥಿತಿಗೆ ಹೋದಾಗ ಏನಾಗುತ್ತೆ, ನರನಾಡಿಗಳಲ್ಲಿ ರಕ್ತ ಸಂಚಾರ ಆಗುವುದರಿಂದ ಆ ಸೆಲ್ಗಳು ಹಾನಿಗೊಳಗಾಗಿರ್ತವೆ. ಆ ಕಾರಣ ಬೆಳ್ಳಗೆ ಚರ್ಮ ಇದ್ದಂಥದ್ದು, ಕಣ್ಣಿನ ಸುತ್ತ ಇರ್ತಕ್ಕಂತಹ ಬಿಳಿ ಚರ್ಮ ಆ ಒಂದು ಕೊಲ್ಲುವಿಕೆ ಎಂಬತಕ್ಕಂಥ ಘಟನೆ ಏನಾಗಿರುತ್ತೆ, ಆ ಕಾರಣದಿಂದ ಸುತ್ತಲೂ ಕೂಡ ಕಪ್ಪಾಗ್ತಾ ಬರುತ್ತೆ. ಅದರಲ್ಲಿ ಹಲವು ಲಕ್ಷಣಗಳನ್ನು ನಾವು ಕಾಣ್ತೇವೆ. ಯಾವಾಗ ನೆಗೆಟಿವಿಟಿ ಆತ್ಮಗಳು, ಕೆಟ್ಟ ವಾಯುತತ್ವ, ಅವು ರೋಗ ರುಜಿನಗಳಿಂದ ಕೂಡಿರ್ತವೆ, ಆ ಸೆಲ್ಗಳ ಮೂಲಕ ಒಳ್ಳೆ ಶುದ್ಧ ಸೆಲ್ಗಳನ್ನು ಕೊಲ್ಲುತ್ತವೆ ಅಥವಾ ತಿನ್ನುತ್ತವೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಕಣ್ಣಿನಲ್ಲಿ ಉರಿ ಬರ್ತಕ್ಕಂಥದ್ದು, ಕಣ್ಣಿನ ನರಗಳು ಊದತಕ್ಕಂಥದ್ದು, ಕಣ್ಣು ಶುಷ್ಕವಾಗ್ತಕ್ಕಂಥದ್ದು, ಹಾಗೆ ಕಣ್ಣಿನ ಕಾಂತಿಯಲ್ಲಿ ಕಡಿಮೆ ಆಗ್ತಕ್ಕಂಥದ್ದು, ಕಣ್ಣು ಮಂಜಾಗ್ತಕ್ಕಂಥದ್ದು, ಕಣ್ಣನ್ನು ಅದಕ್ಕೆ ನಾವು ಬ್ಲರ್ ಅಂತ ಕರಿತೇವೆ. ಆ ಬ್ಲರ್ ಆಗ್ತಕ್ಕಂಥದ್ದು, ದೃಷ್ಟಿ ಸರಿಯಾಗಿ ಕಾಣಿಸೋದಿಲ್ಲ. ಆ ಸಂದರ್ಭದಲ್ಲಿ ಕಣ್ಣು ಚುಚ್ಚಿದಂತೆ ಆಗ್ತಕ್ಕಂಥದ್ದು, ಆ ಕಣ್ಣಿನ ನರಗಳೆಲ್ಲ ಕೂಡ ಮೇಲ್ಗಡೆ ಮೇಲ್ಭಾಗದಲ್ಲಿ ಊದ್ತಕ್ಕಂಥದ್ದು ಅಥವಾ ಒಂದು ಕೀವು ತುಂಬಿದಂತೆ ಕಾಣಿಸ್ತಕ್ಕಂಥದ್ದು, ಹಾಗೆ ಕಣ್ಣಿನ ರೆಪ್ಪೆಗಳಲ್ಲಿ ಕಜ್ಜಿಗಳು ಆಗ್ತಕ್ಕಂಥದ್ದು, ಹಾಗೆಯೇ ಕಣ್ಣಿನ ಸುತ್ತ ಈ ಚರ್ಮ ಏನಿರುತ್ತೆ ಅದು ಕಪ್ಪು ಬಣ್ಣಕ್ಕೆ ತಿರುಗೋದು ಅಥವಾ ಕಂದು ಬಣ್ಣಕ್ಕೆ ತಿರುಗೋದು ಅಥವಾ ತಿಳಿ ಕಂದು ಬಣ್ಣಕ್ಕೆ ತಿರುಗ್ತಕ್ಕಂಥದ್ದು. ಈ ರೀತಿಯಾಗಿ ಕಣ್ಣಿನ ಸುತ್ತ ಇರ್ತಕ್ಕಂಥ ಹಾನಿಕಾರಕ ಸ್ಥಿತಿಯನ್ನು ನೀವು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇನ್ನು ಬಾಲ್ಯದಲ್ಲಿ ಇರ್ತಕ್ಕಂತಹ, ಯೌವನದಲ್ಲಿ ಇರ್ತಕ್ಕಂತಹ ಆಯಸ್ಸು, ವಯಸ್ಸು, ಇಮ್ಯುನಿಟಿ ಪವರ್ ಎಲ್ಲ ಚೆನ್ನಾಗಿರುತ್ತೆ. ಆದರೂ ಕೂಡ ಕಣ್ಣಿನ ಸುತ್ತ ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಇಂಚಷ್ಟು ಅಥವಾ ಕೆಲವರಿಗೆ ಒಂದೊಂದು ಇಂಚಷ್ಟು ಆ ಕಣ್ಣಿನ ಗುಡ್ಡೆ ಅಂತ ನಾವೇನು ಕರಿತೇವೆ, ಕಣ್ಣಿನ ಒಳಗಡೆ ಒಳಗಡೆ ಹೋದಂಗೆ ಆಗಿರುತ್ತೆ. ಕಣ್ಣಿನ ಈ ಒಂದು ಬಿಂದು ಏನಿರುತ್ತೆ ಇದರ ಸುತ್ತ ಒಳಗಡೆ ಹೋದಂಗೆ ಆಗಿರುತ್ತೆ. ಇದಕ್ಕೆ ಕಾರಣ ಒಳಗೆ ಇರ್ತಕ್ಕಂತಹ ನೆಗೆಟಿವಿಟಿ, ನಕಾರಾತ್ಮಕ ಆತ್ಮ ದೃಷ್ಟಿಯನ್ನು ನಷ್ಟಗೊಳಿಸ್ತಕ್ಕಂಥದ್ದಾಗುತ್ತೆ. ಇದಕ್ಕೆ ಗ್ರಹದೋಷವೂ ಕೂಡ ಕಾರಣ ಇರ್ಬೋದು, ಹಾಗೆಯೇ ತಂತ್ರ ಮಂತ್ರದ ಕಾರಣ ಕೂಡ ಇರ್ಬೋದು, ಅಥವಾ ಫಾಲ್ತು ಆತ್ಮಗಳು ಕೂಡ ಸೇರಿರ್ಬೋದು. ಗ್ರಹದೋಷಗಳಿದ್ದಂತಹ ಪಕ್ಷದಲ್ಲಿ ಪೂರ್ವಜನ್ಮದಲ್ಲಿ ಏನಾದರೂ ದೃಷ್ಟಿಗೆ ಸಂಬಂಧಪಟ್ಟಂತೆ ಯಾರಿಗಾರು ಕಣ್ಣಿಗೆ ಹೊಡೆದು ಹಾನಿ ಮಾಡಿದರೆ, ಅಥವಾ ಕಣ್ಣನ್ನು ಕಳೆದಾಕಿದ್ರೆ, ಅಥವಾ ಕಣ್ಣಿಗೆ ಯಾವುದೇ ರೀತಿಯಾದಂಥ ಹಾನಿಯನ್ನು ಉಂಟು ಮಾಡಿದರೆ, ಹಾಗೆಯೇ ಕೊಟ್ಟಂತಹ ಕಣ್ಣನ್ನು ದುಷ್ಕಾರ್ಯಗಳಿಗೆ ಬಳಸಿದರೆ, ಆ ಕಣ್ಣಿನ ಮೂಲಕ ಸಹಾಯವನ್ನು ಪಡೆದು ಯಾವುದಾದ್ರೂ ದುಷ್ಕಾರ್ಯವನ್ನು ಮಾಡಿದರೆ, ಅದರಿಂದ ಬೇರೆಯವರಿಗೆ ಹಾನಿಯಾಗಿದ್ದರೆ, ಅಂಥ ಸಂದರ್ಭದಲ್ಲಿ ಇರುಳುಗಣ್ಣು ಅಥವಾ ಕುರುಡುಗಣ್ಣು ಅಂತ ಏನು ಬರುತ್ತೆ, ಆ ರೀತಿಯಾಗಿ ಲೋಪದೋಷಗಳು ಗ್ರಹಗತಿಗಳ ವಕ್ರದೃಷ್ಟಿಯ ಕಾರಣದಿಂದ ಉಂಟಾಗತ್ತೆ. ಅದರ ಬದಲಿಗೆ ಅನ್ಯ ನೆಗೆಟಿವಿಟಿ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಯೂನಿವರ್ಸಲ್ ಎನರ್ಜಿ ಸಿಗೋದು ಹೆಚ್ಚಿನದಾಗಿ ಕಣ್ಣಿನ ಮೂಲಕ. ಅದರಿಂದಾಗಿ ಒಬ್ಬ ಮನುಷ್ಯನ ಜೀವವನ್ನು ಹಾಳು ಮಾಡಬೇಕಂದ್ರೆ ಮೊದಲನೇದಾಗಿ ಕಣ್ಣಿನ ದೃಷ್ಟಿಯನ್ನು ಹಾಳು ಮಾಡಬೇಕು. ಅದಕ್ಕೋಸ್ಕರ ಕಣ್ಣುಗಳನ್ನೇ ವಶಕ್ಕೆ ತಗೋತಾರೆ. ಆ ಕಣ್ಣುಗಳೇನು ನೋಡ್ತಾವೆ ಅದನ್ನೇ ಸ್ವೀಕರಿಸ್ತಾವೆ, ಅದರಂತೆ ನಡೀತಾವೆ. ಹಾಗಾಗಿ ವಶಕ್ಕೆ ತಗೊಂಡು ಅವ್ಗೇನು ಬೇಕು ಅದಕ್ಕೆ ನೋಡ್ತಾವೆ. ಅದಕ್ಕೆ ಮೊದಲನೇದಾಗಿ ತಾಂತ್ರಿಕ ಕ್ರಿಯೆಯಲ್ಲಿ ವಶೀಕರಣ ಎಂಬತಕ್ಕಂಥದ್ದನ್ನು ಮಾಡಲಾಗತ್ತೆ. ಇಲ್ಲಿ ವಶೀಕರಣವನ್ನು ಮಾಡಿದ ನಂತರ ಏನು ಆತ್ಮಗಳ ಹಾವಳಿ ಆದರೆ ಮೊದಲನೇದಾಗಿ ಹೆಚ್ಚಿನ ಮಟ್ಟದಲ್ಲಿ ಕಣ್ಣಿನ ದೃಷ್ಟಿಗೆ ಹಾನಿಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಹೀಗೆ ನೆಗೆಟಿವಿಟಿ ಆತ್ಮಗಳು ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಕಣ್ಣಿನ ಹಿಂಬದಿಯನ್ನು ನೀವು ಗಮನಿಸಿದರೆ ಕಣ್ಣಿನ ಮೇಲ್ಭಾಗದಲ್ಲಿ ಚುಚ್ಚಿದಂತೆ ಆಗಿದ್ರೆ, ಒಂದು ಪಿನ್ನುನಲ್ಲಿ ಚುಚ್ಚಿದಂತೆ ಅಥವಾ ಯಾವುದೋ ರೀತಿಯಾದಂಥ ಒಂದು ಸೈಡ್ ಎಫೆಕ್ಟ್ಸ್ ಆಗಿದೆ ಅನ್ನೋ ರೀತಿಯಾಗಿ ಆಗ್ತಾ ಇದ್ರೆ, ಒಂದು ಮರಳು ಬಿದ್ದಿದೆ, ಮಣ್ಣು ಬಿದ್ದಿದೆ, ಆ ಕಾರಣಕ್ಕೆ ಕಣ್ಣು ಒತ್ತುತ್ತಾ ಇದೆ, ಈ ರೀತಿಯಾಗಿ ಏನು ನಿಮಗೆ ಭಾಸ ಆಗುತ್ತೆ, ಆ ಸಂದರ್ಭದಲ್ಲಿ ನೆಗೆಟಿವಿಟಿ ಎನರ್ಜಿಗಳು ಒಂದೊಂದು ನರಮಂಡಲ ಏನು ಕಣ್ಣಿಗೆ ಕನೆಕ್ಟ್ ಆಗಿರ್ತಾವೆ, ಆ ಯಾವುದಾದ್ರೂ ಮೂಲ ಮುಖ್ಯ ನರಮಂಡಲಗಳನ್ನು ಕೊಲ್ತಾ ಬರ್ತಾವೆ, ಅಂದರೆ ತಿಂತಾ ಬರ್ತಾವೆ, ಅದರಲ್ಲಿ ಇರ್ತಕ್ಕಂಥ ಸೆಲ್ಗಳನ್ನು ತಿಂತಾ ಬರ್ತಾವೆ, ಹಾನಿಗೊಳಪಡಿಸ್ತಾ ಬರ್ತಾವೆ. ಕೊಲ್ಲುವುದು ಮತ್ತು ತಿನ್ನುವುದು ಇದೆರಡು ಕಾರ್ಯ ನಡೆಯುತ್ತೆ. ಅದರಿಂದಾಗಿ ಕೆಲವರಿಗೆ ಕಣ್ಣಲ್ಲಿ ಕೆಂಪಾಗಿರುತ್ತೆ ಅಥವಾ ಕಪ್ಪಾಗಿರುತ್ತೆ, ಕಣ್ಣಿನ ಸುತ್ತ ಚರ್ಮ ಕಪ್ಪಾಗಿರುತ್ತೆ. ಏಕೆಂದರೆ ಅವರಿಗೆ ಸರಿಯಾದ ರೀತಿಯಾದಂತಹ ಆರಾಮದಾಯಕ ನಿದ್ದೆ ಕೂಡ ಇರೋದಿಲ್ಲ. ಕಣ್ಣಿಗೆ ವಿಶ್ರಾಂತಿ ಬೇಕಲ್ವಾ, ಕಣ್ಣಿಗೆ ಹಾನಿಯನ್ನು ಉಂಟು ಮಾಡ್ತಾ ಇರ್ತಾ ಹಗಲು ಇರುಳು. ಅದರಿಂದಾಗಿ ಅವ್ರಿಗೆ ನಿದ್ದೆ ಕೂಡ ಸರಿಯಾಗಿ ಬರೋದಿಲ್ಲ. ಆ ಸಂದರ್ಭದಲ್ಲಿ ಯಾವ್ಯಾವ ಮುಖ್ಯ ನರಗಳನ್ನು ಹಾಳು ಮಾಡಬೇಕು ಕಣ್ಣಿಗೆ ಸಂಬಂಧಪಟ್ಟಂತೆ, ಆ ಕಣ್ಣಿನ ನರಗಳ ಆಸುಪಾಸಿನಲ್ಲಿ ಯಾವ ನರಗಳು ಸೈಡಲ್ಲಿರಲಿ ಅಥವಾ ಮಧ್ಯದಲ್ಲಿರಲಿ, ಆ ನರಗಳನ್ನು ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಅಂದರೆ ಆ ಸೆಲ್ಗಳನ್ನು ಕೊಲ್ಲೋದು ಅಥವಾ ತಿನ್ನೋದು. ಹೀಗೆ ಒಂದೊಂದು ಒಂದೊಂದು ಸೈಡಿನಲ್ಲಿ ಅಲ್ಲಿ ಇಲ್ಲಿ ನರಗಳು ಯಾವುದು ಕಣ್ಣಿಗೆ ಕನೆಕ್ಟಿವಿಟಿ ಇರ್ತವೆ, ಆ ನರಗಳನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾನಿಗೊಳಪಡಿಸ್ತಾ ಹಾನಿಗೊಳಪಡಿಸ್ತಾ ಒಂದು 3 ತಿಂಗಳು, 6 ತಿಂಗಳು, ವರ್ಷ ಅನ್ನೋದ್ರೊಳಗಾಗಿ ಮನುಷ್ಯನ ದೃಷ್ಟಿಗೆ ಹಾನಿ ಮಾಡ್ತಾವೆ. ಈ ಸಂದರ್ಭದಲ್ಲಿ ಯಾವ ಎನರ್ಜಿ ಕಣ್ಣಿಗೆ ತಲುಪಬೇಕು ಆ ಎನರ್ಜಿಯನ್ನು ತಲುಪಲಿಕ್ಕೆ ಬಿಡದೆ ನೆಗೆಟಿವಿಟಿ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಯಾರಿಗೆ ಕಣ್ಣಿಗೆ ಪೊರೆ ಬಂದಿರುತ್ತೆ, ಬಿಳಿ ಪೊರೆ ಬಂದಿರುತ್ತೆ, ಅದು ನೆಗೆಟಿವಿಟಿ ಎನರ್ಜಿಯ ದೃಷ್ಟಿ ಆಗಿರುತ್ತೆ. ಅದರಿಂದಾಗಿ ಆ ನೆಗೆಟಿವಿಟಿ ಎನರ್ಜಿ ಆ ಕಣ್ಣಿಗೇನು ಸಮಸ್ಯೆ ಆಗೋದಿಲ್ಲ, ಅದು ಹೊರಗಡೆ ನೋಡುತ್ತೆ, ಆದರೆ ಮನುಷ್ಯನ ದೃಷ್ಟಿಗೆ ಯಾವುದು ಕೂಡ ಗೋಚರ ಆಗೋದಿಲ್ಲ. ಅದರಿಂದಾಗಿ ಯಾವಾಗ ಪೊರೆ ತೆಗೆಸಲಾಗುತ್ತೆ, ಪೊರೆ ಅಂದ್ರೇನು? ನೆಗೆಟಿವಿಟಿ, ಸೂಕ್ಷ್ಮ ಶರೀರ, ನೆಗೆಟಿವಿಟಿಯ ಸೂಕ್ಷ್ಮ ಶರೀರ ಪೂರ್ಣ ಕಣ್ಣಿನ ಮೇಲೆ ಪೊರೆ ರೂಪದಲ್ಲಿ ಬರುತ್ತೆ. ಆ ನೆಗೆಟಿವಿಟಿ ನೋಡ್ತಾ ಇರುತ್ತೆ. ಅದರಿಂದಾಗಿ ಮನುಷ್ಯನಿಗೆ ಕೆಟ್ಟ ಆಲೋಚನೆ ಕೊಡೋದು, ಕೆಟ್ಟದನ್ನು ನೋಡುವಂತೆ ಮಾಡೋದು, ಅಥವಾ ಆ ಕೆಟ್ಟದನ್ನು ಅವ್ರಿಗೇನು ಸರಿಯಾಗಿ ಕಾಣಿಸೋದಿಲ್ಲ ಅಂತ ಟೈಮಲ್ಲಿ ಮತಿಭ್ರಂಶ ಉಂಟು ಮಾಡೋದು, ಮಿದುಳಿನಲ್ಲಿ ಬೇಡದ ವಿಷಯಗಳನ್ನು ತುಂಬೋದು, ಆ ಮನುಷ್ಯನ ಕೆಟ್ಟ ಕೆಟ್ಟ ಆಚರಣೆಗೆ ಒಳಪಡಿಸೋದು, ಅಥವಾ ಬೈತಕ್ಕಂಥದ್ದು ಮಾಡೋದು, ಮಾತುಕತೆಯಲ್ಲಿ ಇತಿಮಿತಿ ಇಲ್ಲ, ಕಾರ್ಯಗಳಲ್ಲಿ ಇತಿಮಿತಿ ಇಲ್ಲ, ಸಕಾರಾತ್ಮಕತೆ ಇಲ್ಲ, ಕ್ರಮಬದ್ಧತೆ ಇಲ್ಲ, ಈ ರೀತಿಯಾಗಿ ಏನು ಹಾನಿಕಾರಕ ಆಗ್ತಾ ಇರುತ್ತೆ. ಈಗಲೂ ಕೂಡ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಸಾಕಷ್ಟು ಜನ ಸಿಗ್ತಾರೆ, ಓ ನಿಮ್ಗೆ ಹೀಗೆ ಅಂತಂದ್ರೆ ನಿಮಗೆ ಜೋರು ಮಾಡ್ತಾರೆ, ಹಾಗಾಗಿ ಏನು ಹೇಳಬೇಡಿ, ಅವರನ್ನು ಹಾಗೆ ಗಮನಿಸಿ. ಯಾರ ಕಣ್ಣಿನ ಮೇಲೆ ಪೊರೆ ಬಂದಿರುತ್ತೆ, ಬಿಳಿ ಪೊರೆ ಬಂದಿರುತ್ತೆ, ಅವರು ಯಾವುದೇ ವಯಸ್ಸಿನಾದವರು ಸರಿಯೇ, ಅವರ ಆಲೋಚನೆ ವಿಚಾರ ಯಾವುದಾದ್ರೂ ಒಂದು 10 ಪ್ರಶ್ನೆಯನ್ನು ಕೇಳಿ ಅವರಿಗೆ ಸಮಂಜಸ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಮಿದುಳು ಮತ್ತು ಕಣ್ಣು ನೇರ ಕನೆಕ್ಟಿವಿಟಿ ಇದ್ದು ಆ ಒಂದು ಕನೆಕ್ಟಿವಿಟಿ ಸಕಾರಾತ್ಮಕವಾಗಿದ್ದರೆ ಮನುಷ್ಯನಿಗೆ ಜ್ಞಾಪಕ ಶಕ್ತಿ ಇರುತ್ತೆ, ನೋಡಿದರ ಬಗ್ಗೆ ಖಚಿತತೆ ಇರುತ್ತೆ, ಪಟ್ಟನೆ ಹೇಳ್ತಾರೆ. ಆದರೆ ಇವರಿಗೆ ಕಣ್ಣಿನ ಮೇಲೆ ಪೊರೆ ಅಂದರೆ ಯಾವುದು ನೆಗೆಟಿವಿಟಿ ಎನರ್ಜಿ ಇರ್ತವೆ, ಅವುಗಳ ದೃಷ್ಟಿಯೇ ಆ ಒಂದು ಕಣ್ಣಿನ ಮೇಲೆ ಬಂದಿರುವ ಕಾರಣದಿಂದ ಅವರ ಸ್ವಯಂ ಜೀವದ ದೃಷ್ಟಿ ಇರೋದಿಲ್ಲ. ಆ ಕಾರಣಕ್ಕೆ ಅವರಿಗೆ ತಿಳುವಳಿಕೆ ಬರೋದಿಲ್ಲ, ಸರಿಯಾಗಿ ಹೇಳಲಿಕ್ಕಾಗೋದಿಲ್ಲ, ತೊಡಸ್ತಾರೆ ಅಥವಾ ತಪ್ಪು ಹೇಳ್ತಾರೆ ಅಥವಾ ಗೊಂದಲಕ್ಕೊಳಗಾಗ್ತಾರೆ ಅಥವಾ ಹೇಳೋದೇ ಇಲ್ಲ. ಒಂದು 16 ಪ್ರಶ್ನೆಗಳನ್ನು ನೀವು ಹೊಸ ಹೊಸ ವಿಷಯಗಳನ್ನು ಕೇಳಿದ್ರೆ ಅದು ಸಾಮಾನ್ಯವಾಗಿ ಮನುಷ್ಯರಿಗೆ ಗೊತ್ತಿರ್ತಕ್ಕಂಥದ್ದಿದ್ರೂ ಕೂಡ ಅವರಿಗೆ ಪಟ್ಟನೆ ಹೇಳಲಿಕ್ಕಾಗೋದಿಲ್ಲ. ಅವ್ರಿಗೂ ಗೊತ್ತಿರುತ್ತೆ, ಆದರೆ ಆ ಒಂದು ಕಣ್ಣುಗಳಲ್ಲಿ ಬಾಧೆ ಇರೋ ಕಾರಣ, ಮಿದುಳಿನ ಸಂಪರ್ಕಕ್ಕೆ ಅಡಚಣೆಯನ್ನು ಉಂಟು ಮಾಡಿರುವ ಕಾರಣ ಅವರಿಗೆ ಹೇಳಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಕಣ್ಣಿನಲ್ಲಿ ಇರ್ತಕ್ಕಂತಹ ಪೊರೆ ಅಂತ ಏನಿದೆ, ಪದರ ಅಂತ ನಾವೇನು ಕರಿತೇವೆ, ಅದು ಬೆಳ್ಳಗೆ ಬಂದಂಥ ಸಂದರ್ಭದಲ್ಲಿ ಏನು ಮನುಷ್ಯನಿಗೆ ದೃಷ್ಟಿ ಕಾಣೋದಿಲ್ಲ, ಹೂ ಕೂತಿದೆ ಅಥವಾ ಬೆಳ್ಳಗೆ ಆಗಿದೆ, ಏನೋ ಪೊರೆ ಬಂದಿದೆ, ಈ ರೀತಿಯಾಗಿ ಏನು ಹೇಳ್ತಾರೆ, ಅದು ನೆಗೆಟಿವಿಟಿ ಎನರ್ಜಿ ಕಾರಣದಿಂದ ಬಂದಿರುತ್ತೆ. ಅವು ಅಷ್ಟರ ಮಟ್ಟಿಗೆ ಮನುಷ್ಯನ ದೇಹದ ಮೇಲೆ ನಿಯಂತ್ರಣ ಸಾಧಿಸಿರ್ತವೆ ಮತ್ತು ಆ ಒಂದು ಕರ್ಮೇಂದ್ರಿಯಗಳೇನಿರ್ತವೆ.
ಆ ಕರ್ಮ ಇಂದ್ರಿಯಗಳನ್ನು ತನ್ನ ವಶಕ್ಕೆ ತಗೊಂಡು ತನ್ನ ಇಷ್ಟದಂತೆ ಬಳಕೆಯನ್ನು ಮಾಡ್ಕೋತಾ ಇರ್ತವೆ. ಅದರಲ್ಲಿ ಮುಖ್ಯವಾಗಿ ಕಣ್ಣಲ್ಲಿ ನೋಡ್ತಕ್ಕಂಥದ್ದು ಪೊರೆ. ಆ ಸೂಕ್ಷ್ಮ ಶರೀರ ಬೆಳವಣಿಗೆ ಆಗಿರುತ್ತೆ, ಅದರಿಂದಾಗಿ ಕಣ್ಣಲ್ಲಿ ಆ ರೀತಿಯಾಗಿ ಪೊರೆ ಇರುತ್ತೆ. ಆದರೆ ಅವುಗಳಿಗೆ ದೃಷ್ಟಿ ಕಾಣಿಸುತ್ತೆ. ಇವ್ರಿಗೆ ಯಾವ ಆತ್ಮಗಳಿಗೆ ಭೌತಿಕ ಶರೀರ ಬೇಕಾಗಿಲ್ಲ. ಈಗ ಒಬ್ಬ ಮನುಷ್ಯ ಇರೋದು ಹೇಗೆ ಕಾಣಿಸುತ್ತೆ, ಹಾಗೆಯೇ ಮನುಷ್ಯನ ದೇಹದಲ್ಲಿ ಇದ್ಕೊಂಡು ಅನ್ಯರನ್ನೆಲ್ಲರನ್ನೂ ಕೂಡ ನೋಡ್ತಕ್ಕಂಥದ್ದಾಗತ್ತೆ. ಆದರೆ ಮನುಷ್ಯನಿಗೆ ನೋಡಲಿಕ್ಕೆ ಭೌತಿಕ ಶರೀರ ಬೇಕಾಗತ್ತೆ. ಭೌತಿಕ ಶರೀರದಲ್ಲಿ ಕಣ್ಣು ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಬೇಕಾಗುತ್ತೆ. ಪೊರೆ ಇದ್ದರೆ ಆಗೋದಿಲ್ಲ, ಅಥವಾ ಆ ಕಣ್ಣಿನ ಮೇಲೆ ಯಾವುದೇ ರೀತಿಯಾದಂಥ ಹಾನಿಕಾರಕ ಸ್ಥಿತಿ ಇದ್ರೂ ಕೂಡ ಆ ಜೀವಕ್ಕೆ ಆಗೋದಿಲ್ಲ. ಆದರೆ ಆತ್ಮಗಳಿಗೆ ಏನು ಬಾಧೆ ಇಲ್ಲ, ಅವುಗಳು ಮೊದಲೇ ದೇಹ ಇಲ್ಲದೇ ಕೂಡ ನೋಡ್ತಾ ಇರ್ತವೆ. ಆದರೂ ಕೂಡ ದೇಹದಲ್ಲಿ ಹೋಗಿ ಸೇರಿಕೊಂಡು ಆ ರೀತಿಯಾದಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೋತಾವೆ. ಈ ರೀತಿಯಾಗಿ ಈ ಒಂದು ಪೊರೆ ಅಥವಾ ಕಣ್ಣಿನ ದೃಷ್ಟಿ ಹಾಳಾಗಲಿಕ್ಕೆ ನಕಾರಾತ್ಮಕ ಆತ್ಮಗಳ ಕಾರಣ ಇದ್ದೇ ಇದೆ, ಅವುಗಳ ಹಿನ್ನೆಲೆ ಇದ್ದೇ ಇದೆ. ಈ ರೀತಿಯಾಗಿ ಒಂದು ಗ್ರಹಸ್ಥಿತಿಯಲ್ಲಾಗಿರ್ಬೋದು, ದೋಷಗಳಿದ್ರೆ ನಿವಾರಣೆ ಮಾಡ್ಕೋಬೇಕು, ಏಕೆಂದರೆ ಅವರೇ ಮಾಡಿದ್ದು ಬಂದೇ ಇರುತ್ತೆ ಕರ್ಮಫಲ. ಹಾಗೆ ಅನ್ಯ ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅಂತಹ ಸಂದರ್ಭದಲ್ಲಿ ಅಂಥ ಸಮಸ್ಯೆಯ ಒಂದು ಸ್ಥಿತಿಗತಿಯನ್ನು ಕೂಡ ಅರಿತು ನಿವಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗತ್ತೆ. ಏಕೆಂದರೆ ಒಳಗಡೆ ಸೆಲ್ ಹಾಳಾದರೆ ಮೇಲ್ ನೋಟದಲ್ಲೇ ಕಾಣಿಸುತ್ತೆ, ಕಣ್ಣಿಗೆ ಹಾನಿಯಾಗುತ್ತೆ. ಹಾಗೆ ನೀವು ಹೆಚ್ಚು ಫೋನನ್ನು ನೋಡೋದ್ರಿಂದ, ಹೆಚ್ಚು ಬೆಳಕನ್ನು ನೀವು ನೋಡೋದ್ರಿಂದ, ಲ್ಯಾಪ್ಟಾಪ್ ನೋಡೋದ್ರಿಂದ ಅಥವಾ ಬೆಳಕಲ್ಲಿ ಕಾರ್ಯವನ್ನು ಮಾಡೋದ್ರಿಂದನೂ ಕೂಡ ಹಾನಿಯಾಗುತ್ತೆ. ಇದು ನ್ಯಾಚುರಲ್ ಆಗಿ ಇರ್ತಕ್ಕಂಥದ್ದಿರುತ್ತೆ. ಆದರೆ ಯಾರಿಗೆ ಕಣ್ಣಿನ ಸುತ್ತ ಕಪ್ಪಾಗುತ್ತೆ, ಈ ಥರದ ಕಾರ್ಯಗಳನ್ನು ಮಾಡೋದಿಲ್ಲ, ಅಂಥವರಿಗೆ ಆತ್ಮದ ಹಾವಳಿ ಇರುತ್ತೆ ಅಂತ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ದೇಹಕ್ಕೆ ಹಾಕೋಬೋದು, ಮನೆಗೆ ಹಾಕ್ಬೋದು. ಧೂಪದ ಪೌಡರ್ ಲಭ್ಯ ಇದೆ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂಥ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಗೂ ಆಯ್ದಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ಚಿ ನೋಡಿ, ಪ್ರಯೋಜನಕಾರಿ, ನೀವೇ ತಿಳಿಬೋದು. ಫೋನ್ ನಂಬರ್ 6364205078, ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಈ ನಂಬರ್ ಏನಿದೆ ಇದಕ್ಕೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಯ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಇದೇ ನಂಬರ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ಹಾಗಾಗಿ ಹೊಸ ಹೊಸ ವೀಡಿಯೋವನ್ನು ವೀಕ್ಷಿಸ್ಬೋದು, ಹಾಗೆಯೇ ತಕ್ಷಣ ಆ ವಿಡಿಯೋಗಳನ್ನು ಕೂಡ ಕೇಳಿ ತಿಳಿಬೋದು. ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇನ್ನಿಲ್ಲ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.